ಡಿಸೆಂಬರ್ 11, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಥರ್ಡ್ ಕ್ವಾಲಿಟಿ ಟೊಮಾಟೊ ಒಳ್ಳೆ ಗೋಳಿ ಇರೋದು 150 ರೂಪಾಯಿಂದ 300 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 300ರಿಂದ 400, 450 ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 450ರಿಂದ 500, 520 ನಾಟಿ ಆಗಿದೆ. ಸೀಡ್ ಬಂದ್ಬಿಟ್ಟು 150ರಿಂದ 300, 350 ಥರ್ಡ್ ಕ್ವಾಲಿಟಿ ಆಗಿದೆ. 350ರಿಂದ 400, 450 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. 450ರಿಂದ 550 ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. 550 ದಪ್ಪ ಶೈನಿಂಗ್ ಇರೋದು 550 ಆಗಿದೆ. ನಿನ್ನೆಗೆ ಇವತ್ತು ಸ್ವಲ್ಪ ಏರುಗತಿಯಲ್ಲಿದೆ. ಪೊಸಿಷನ್ ಸ್ವಲ್ಪ ಏರುಪೇರಾಗತ್ತೆ ಸಾಧ್ಯತೆಗಳು ಇದ್ದೇ ಇರ್ತೈತೆ. ಕಾರಣ ಏನಂದ್ರೆ ಥಂಡಿ ಜಾಸ್ತಿ ಆಗ್ತಾ ಇರೋದ್ರಿಂದ ಹೊರಗಡೆ ಸ್ವಲ್ಪ ಮಾಲ್ ಕಡಿಮೆ ಆಗಿ ಪೊಸಿಷನ್ ಸ್ವಲ್ಪ ಟೈಟ್ ಆಗುತ್ತೆ, ಮೂವ್ಮೆಂಟ್ ಇರ್ತೈತೆ. ದಯವಿಟ್ಟು ರೈತರು ಏನು ಆತಂಕ ಪಡ್ಬೇಕಾಗಿಲ್ಲ. ಜನವರಿ 15ನೇ ತಾರೀಕುವರೆಗೂ ಇದೇ ತರ ನಡೆಯುತ್ತೆ ಅಂತ ಒಂದು ನಿರೀಕ್ಷೆ ಇದೆ. ನೀವು ಕಲರ್ ಸ್ವಲ್ಪ ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಮೇಲೆ ತನ್ನಿ, ಕಲರ್ ಇರ್ಲಿ, ಏನ್ ತೊಂದರೆ ಇಲ್ಲ. ಜೊತೆಗೆ ಏನಂದ್ರೆ ಕೆಳಗೊಂದ್ ಮೇಲೆ ಅಂದ್ರೆ ದಯವಿಟ್ಟು ತರಕ್ ಹೋಗ್ಬೇಡ್ರಿ. ಎಲ್ಲ ಮಾಲೆಲ್ಲ ಒಂದೇ ತರವಾಗಿರ್ಲಿ. ಬರ್ತಿಗೆ ಚೆನ್ನಾಗಿ ಹಾಕೊಂಬನ್ನಿ, ಕ್ವಾಲಿಟಿ ಗ್ರೇಡಿಂಗ್ ಚೆನ್ನಾಗಿ ಮಾಡ್ಕೊಂಬನ್ನಿ. ಎರಡು ಮೂರು ಇತ್ತು ಅಂತಂದ್ರೆ ನಿಮ್ಗೆ ಏನು ತೊಂದರೆ ಇರೋದಿಲ್ಲ, ಒಳ್ಳೆ ಬೆಲೆ ಸಿಗುತ್ತೆ. ಬರ್ತಿ ಕಡಿಮೆ ಇದ್ದು ಕೆಳಗೊಂದ್ ಮ್ಯಾಗ ಒಂದಿದ್ರೆ ಲಾಟ್ ಕ್ಯಾನ್ಸಲ್ ಆಗಂತ ಸಾಧ್ಯತೆಗಳಿರ್ತೈತೆ. ಲಾಟ್ ಕ್ಯಾನ್ಸಲ್ ಆದ್ರೆ ಮತ್ತೆ ಅದು ಬೆಲೆ 100, 150 ರೂಪಾಯಿ ಡೌನ್ ಆಗುತ್ತೆ, ಎಲ್ಲಾ ಸಾಧ್ಯತೆಗಳು ಇರ್ತೈತೆ. ಅದರಿಂದ ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬಿಟ್ರೆ ನಂಬಿಕೆ ಹಾಳು ಮಾಡ್ಕೊಳೋದ್ ಬೇಡ. ವ್ಯಾಪಾರಸ್ಥರು ನಂಬಿಕೆ ಮಾಡಿರ್ತಾನೆ, ರೈತರು ಅನ್ನದಾತರು, ಅನ್ನ ಹಾಕೋರು. ಹಂಗಾಗಿ ರೈತರು ಬರ್ತಿಗಳು ಹಾಕೊಂಡು ಗ್ರೇಡಿಂಗ್ ತಗೊಂಬನ್ನಿ, ಒಳ್ಳೆ ಬೆಲೆ ಸಿಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.